ಶಿಸ್ತುಬದ್ಧವಾದ ಆತ್ಮರಕ್ಷಣೆಯ ಕಲೆಯೇ ಕರಾಟೆ. ಹೌದು ವೀಕ್ಷಕರೇ, ಬಂಟ್ವಾಳ ತಾಲೂಕಿನ ಎಸ್ವಿಎಸ್ ದೇವಳ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳು ಕರಾಟೆಯಲ್ಲಿ ಗೆಲುವಿನ ಪದಕ ಹಾಗೂ ಪ್ರಶಸ್ತಿಯನ್ನು ಪಡೆದು ಸಂಸ್ಥೆಗೆ ಹೆಸರನ್ನು ತಂದುಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ನನ್ನ ಹೆಸರು ಪ್ರಥಮ್. ನಾನು 7ನೇ ತರಗತಿ ಓದ್ತಾ ಇದ್ದೀನಿ. ನನಗೆ ಕರಾಟೆ ಅಂದರೆ ತುಂಬ ಇಷ್ಟ ಚಿಕ್ಕ ಇರುವಾಗನೇ. ಯಾಕಂದರೆ ಇದರಲ್ಲಿ ತುಂಬ ನಮಗೆ ಸೇಫ್ ಪ್ರೊಟೆಕ್ಟ್ ಅಂತ ಹೇಳ್ತಾರೆ. ಹಾಗಾಗಿ ನನಗೆ ಇದು ತುಂಬ ಇಷ್ಟ. ನನ್ನ ಸರ್ ತುಂಬ ಚೆನ್ನಾಗಿ ಕಲಿಸ್ತಾರೆ, ಕಿಕ್ ಪಂಚ್ ಎಲ್ಲ ಕಲಿಸ್ತಾರೆ. ಮತ್ತು ನಾನು ಇದು ತುಂಬ ಮ್ಯಾಚ್ಗೆಲ್ಲ ಹೋಗಿದ್ದೀನಿ. ಮತ್ತು ನಾನು 3 ವರ್ಷ ತನಕ ನಾನು ಕರಾಟೆ ಕಲಿತಾ ಇದ್ದೀನಿ. ಈಗ ನಾನು ಆರೆಂಜ್ ಬೆಲ್ಟು. ಆರೆಂಜ್ ಬೆಲ್ಟ್ ಸ್ವಲ್ಪ ಟಫ್ ಉಂಟು ಕಲೀಲಿಕ್ಕೆ. ಯಾಕಂದರೆ ಅದಲ್ಲಿ ಸ್ವಲ್ಪ ಕಿಕ್ಕೆಲ್ಲ ಇದು ಬೇರೆ ಬೇರೆ ಉಂಟು, ಫೈಟಿಂಗ್ ಪಂಚಸ್ ಎಲ್ಲ ಉಂಟು. ನನಗೆ ನಾನು ತುಂಬ ಸರ್ತಿ ಮ್ಯಾಚಿಗೆ ಕೂಡ ಹೋಗಿದ್ದೀನಿ. ಇದು ಸ್ಕೂಲಲ್ಲಿ ಒಬ್ಬನೇ ಸೆಲೆಕ್ಟಾಗಿ 5 ಸರ್ತಿ 4 ಸರ್ತಿ ನಾನು ಹೋಗಿದ್ದೀನಿ. ಮತ್ತು ಈ ಥರ ಮ್ಯಾಚಿಗೆ ಕೂಡ ನಾನು ಹೋಗಿದ್ದೀನಿ. ತುಂಬ ಮ್ಯಾಚೆಲ್ಲ ಕೊಟ್ಟಿದ್ದೀನಿ ನಾನು. ಮತ್ತು ಈ ಥರ ಪ್ರೋಗ್ರಾಮ್ ಕೂಡ ನಾನು ಕೊಟ್ಟಿದ್ದೀನಿ. Thank you.
ಸುಮಾರು 3 ವರ್ಷಗಳಿಂದ ಸೆನ್ಸಾಯಿ ಜೆರಾಲ್ಡ್ ಫೆರ್ನಾಂಡಿಸ್ ಪೆದಮಲೆ ಇವರು ಅತ್ಯುತ್ತಮ ರೀತಿಯಲ್ಲಿ ಕರಾಟೆ ತರಬೇತಿ ನೀಡುತ್ತಿದ್ದು, ಇಲ್ಲಿನ ವಿದ್ಯಾರ್ಥಿಗಳು ತಾಲೂಕು, ಜಿಲ್ಲಾ, ರಾಜ್ಯ ಹಾಗೂ ರಾಷ್ಟ್ರೀಯ ಮಟ್ಟದ ಪಂದ್ಯಾಟದಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನು ತನ್ನದಾಗಿಸಿಕೊಂಡಿದ್ದಾರೆ.
Sensei Gerald Fernandes Pedamale, 4th Dan black belt, Yamato Shotokan Karate, Japan Association and Kobudo black belt, Japan. ಇಲ್ಲಿ 3 ವರ್ಷದಿಂದ ಕ್ಲಾಸ್ ಮಾಡ್ತಾ ಇದ್ದೇನೆ. ಹಾಗೆ 3 ವರ್ಷದಿಂದ ಮಕ್ಕಳು ಕಾಂಪಿಟೇಷನ್ಗೆ ಹೋಗ್ತಾ ಇದ್ದಾರೆ. ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಮತ್ತು ರಾಷ್ಟ್ರೀಯ ಮಟ್ಟ. ಈ ಸಲ ಪುತ್ತೂರಿನಲ್ಲಿ ರಾಜ್ಯ ಮಟ್ಟದ್ದು ಮುಕ್ತ ಕರಾಟೆ ಪಂದ್ಯಾಟ ಇತ್ತು. ಅಲ್ಲಿಗೆ ಈ ಶಾಲೆಯಿಂದ, ದೇವಳ ಆಂಗ್ಲ ಮಾಧ್ಯಮ ಶಾಲೆಯಿಂದ 24 ಮಂದಿ ಭಾಗವಹಿಸಿದರು. ಈ ಶಾಲೆಯ ವಿಶೇಷತೆ ಏನಂತ ಹೇಳಿದರೆ, ಒಳ್ಳೆ ಶಿಸ್ತಿನ ಮಕ್ಕಳು ಮತ್ತು ಒಳ್ಳೆ ಸಪೋರ್ಟ್ ಉಂಟು. ಪೋಷಕರದ್ದು, ಶಿಕ್ಷಕರದ್ದು, ಮುಖ್ಯೋಪಾಧ್ಯಾಯರದ್ದು ಒಳ್ಳೆ ಸಪೋರ್ಟ್ ಉಂಟು ಈ ಕರಾಟೆಗೆ ಸಹ ಮತ್ತು ಬೇರೆ ಯಾವುದಕ್ಕೆ ಸಹ. ಮತ್ತು ಈ ಶಾಲೆ ಇದು ಕಲಿಕೆಯಲ್ಲಿ ಸಹ ಮುಂದೆ ಇದೆ. ತಾಲೂಕು ಮಟ್ಟದಲ್ಲಿ ಮೊದಲನೇ ಗ್ರೇಡಲ್ಲಿದೆ ಹಾಗೂ ಜಿಲ್ಲಾ ಮಟ್ಟದಲ್ಲಿ 13, 14 ಗ್ರೇಡಲ್ಲಿದೆ ಈ ಶಾಲೆ. ಕರಾಟೆಯಲ್ಲಿ ಸಹ ಹಾಗೆ ಒಳ್ಳೆ ಹುಷಾರಿದ್ದಾರೆ ಮಕ್ಕಳು. ಮತ್ತು ಪೋಷಕರು, ಶಿಕ್ಷಕರು, ಮುಖ್ಯೋಪಾಧ್ಯಾಯರು ಒಳ್ಳೆ ಸಹಕಾರ ಕೊಡ್ತಾರೆ.
ಇತ್ತೀಚೆಗೆ ಪುತ್ತೂರಿನಲ್ಲಿ ನಡೆದ ರಾಜ್ಯ ಮಟ್ಟದ ಮುಕ್ತ ಕರಾಟೆ ಪಂದ್ಯಾಟದಲ್ಲಿ 24 ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಕಟಾ ಹಾಗೂ ಕುಮಟೆ ವಿಭಾಗದಲ್ಲಿ 10 ಚಿನ್ನ, 9 ಬೆಳ್ಳಿ, 5 ಕಂಚಿನ ಪದಕದ ಜೊತೆಗೆ ದ್ವಿತೀಯ ತಂಡ ಶ್ರೇಷ್ಠ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ.
ಎರಡನೇ ತರಗತಿಯಲ್ಲಿ ಓದ್ತಾ ಇದ್ದೇನೆ. ನನಗೆ ಸರ್ ತುಂಬ ಟ್ರೈನಿಂಗನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಎದುರಾಳಿ ಯಾರೇ ಇದ್ದರೂ ಪಂಚ್ ಮತ್ತು ಕಿಕ್ ಹೇಗೆ ಹೊಡಿಬೇಕೆಂದು ಕಲಿಸಿಕೊಟ್ಟಿದ್ದಾರೆ. ನಮ್ಮ ಸ್ಕೂಲಿಗೆ ಬಂದ ಟೀಮ್ ಚಾಂಪಿಯನ್ಶಿಪ್ ಟ್ರೋಫಿ ಇನ್ನು ಅದೇ ರೀತಿ ನಾವು ಅದೇ ರೀತಿ ಗೆಲ್ಲಬೇಕೆಂದು ನಾನು ನಮ್ಮ ಸ್ಕೂಲಿನ ಹೆಸರನ್ನು ವರ್ಲ್ಡ್ ಕಪ್ ತನಕ ನಾವು ತೆಗೆದುಕೊಂಡು ಹೋಗಬೇಕಂತ ನನ್ನ ಆಸೆ ಉಂಟು. ಮತ್ತು ಟೂರ್ನಮೆಂಟಲ್ಲಿ ತುಂಬ ಖುಷಿ ಆಯಿತು, ತುಂಬ ಚಂದ ಕೂಡ ಇತ್ತು. ಅಲ್ಲಿ ಕೂಡ ತುಂಬ ಎಕ್ಸ್ಪೀರಿಯನ್ಸ್ ಚಂದ ಹೇಳಿ ಮತ್ತು ನನಗೆ ಥರ್ಡ್ ಬಂದಿದೆ, ಅದೇ ನನ್ನ ಖುಷಿ.
ತಾಲೂಕಿನಲ್ಲಿ ಉನ್ನತ ದರ್ಜೆಯಲ್ಲಿರುವ ಈ ಸಂಸ್ಥೆಯ ವಿದ್ಯಾರ್ಥಿಗಳು ಕಲಿಕೆಯಲ್ಲಿಯೂ ಮುಂದಿದ್ದು ಶಿಸ್ತಿನ ಸಿಪಾಯಿಗಳು.
ಎಲ್ಲರಿಗೂ ನಮಸ್ತೆ. 2 ವರ್ಷದ ಮೊದಲು ನಾವೊಂದು ಎಫರ್ಟನ್ನು ಮಾಡಿದೆವು, ನಮ್ಮ ಶಾಲೆಯಲ್ಲೊಂದು ಕರಾಟೆ ಕ್ಲಾಸ್ ಸ್ಟಾರ್ಟ್ ಮಾಡಬೇಕಂತ. ಅದಕ್ಕೆ ಪೂರಕವಾಗಿ ನಮ್ಮ ಜೆರಾಲ್ಡ್ ಸರ್ ನಮ್ಮ ಸ್ಕೂಲಿಗೆ ಬಂದರು. ಮತ್ತು ಒಂದು ಡಿಸಿಪ್ಲೈನ್ಡ್ ವೇ, ಭಾರಿ ಒಂದು ಡೆಡಿಕೇಟೆಡ್ ರೀತಿಯಲ್ಲಿ ಅವರು ನಮ್ಮ ಮಕ್ಕಳಿಗೆ ಈ ಒಂದು ಕರಾಟೆಯನ್ನು ಕಲಿಸ್ತಾ ಇದ್ದಾರೆ. ಮತ್ತು ಮಕ್ಕಳದನ್ನು ತುಂಬ ಸ್ಫೂರ್ತಿದಾಯಕವಾಗಿ ಅದನ್ನು ಅವರು ಅಳವಡಿಸಿಕೊಂಡಿದ್ದಾರೆ. ಮತ್ತು ಯಾವುದೇ ಒಂದು ಕಾಂಪಿಟೇಷನ್ ಇದ್ದರೂ ಕೂಡ ಸರ್ ನಮಗೆ ಅದನ್ನು ತಿಳಿಸಿ ನಮ್ಮ ಮಕ್ಕಳನ್ನು ಸರಿಯಾಗಿ ಅರೇಂಜ್ ಮಾಡಿ ಅವರನ್ನು ಕರ್ಕೊಂಡು ಹೋಗ್ತಾರೆ. ಅವರಿಗೆ ತುಂಬ ಧನ್ಯವಾದಗಳು. ಮತ್ತು ಅದಕ್ಕಾಗಿ ಈ ಕರಾಟೆ ಕ್ಲಾಸಿಗೋಸ್ಕರ ನಾವು ಇಬ್ಬರು ಟೀಚರ್ಸ್ಗಳನ್ನು ಕೂಡ ಅಲಾಟ್ ಮಾಡಿದ್ದೇವೆ. ಮತ್ತು ಅವರು ಕೂಡ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿ ನಮ್ಮ ಮಕ್ಕಳಿಗೆ ಸಪೋರ್ಟಿವ್ ಆಗಿದ್ದಾರೆ.
ನಮ್ಮ ಶಾಲೆಯಲ್ಲಿ ಕರಾಟೆ ತರಗತಿ ಪ್ರಾರಂಭವಾಗಿ 2 ವರ್ಷವಾಯಿತು. ಸರ್ ತುಂಬ ಅಂದರೆ ಮಕ್ಕಳಿಗೆ ಯಾವ ರೀತಿ ಬೇಕು ಅದೇ ರೀತಿ ಟೀಚ್ ಮಾಡ್ತಾರೆ. ತುಂಬ ಅಂದರೆ ಅವರು ಡಿಸಿಪ್ಲಿನ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಮೋರ್ ದೆನ್ 80 ಮಕ್ಕಳು ಇಲ್ಲಿ ಕರಾಟೆ ತರಬೇತಿ ಪಡೀತಾ ಇದ್ದಾರೆ. ಇದಕ್ಕೆ ನಮ್ಮ ಶಾಲೆಯ HM ಇದು ಸಪೋರ್ಟ್ ತುಂಬ ಉಂಟು. ಅವರು ಯಾವುದನ್ನು ನಾವು ಕೇಳಿದರು, ಮ್ಯಾಮ್ ಹಾಗೆ ಆಗಬೇಕು ಹೀಗೆ ಆಗಬೇಕಂತ ಕೇಳಿದರೆ ತಕ್ಷಣ ಅದಕ್ಕೆ ಸ್ಪಂದಿಸಿ ಅವರ ಅದನ್ನು ನಮಗೆ ಒಂದು ಒದಗಿಸಿಕೊಡ್ತಾರೆ ಎಲ್ಲ ಸವಲತ್ತುಗಳನ್ನು. ಅದೇ ರೀತಿ ಕರಾಟೆ ಸರ್ ಮಕ್ಕಳನ್ನು ಯಾವ ರೀತಿ ಒಂದು ಶಿಸ್ತಿನಿಂದ ಮಾಡಬೇಕು, ಮಕ್ಕಳು ಯಾವ ರೀತಿ ಕಲೀಬೇಕು ಅನ್ನೋದರಲ್ಲಿ ಅವರು ತುಂಬ ಅವರದ್ದು ಇದು ಎಲ್ಲದರಲ್ಲಿ ಅವರಿಗೆ ಒಂದು ಇಂಟ್ರೆಸ್ಟ್ ತುಂಬ ಉಂಟು. ಅದೇ ರೀತಿ ಮೊನ್ನೆ ಟೂರ್ನಮೆಂಟಲ್ಲಿ ಸಹ ಹಾಗೆ ಮಕ್ಕಳನ್ನು ಸೆಲೆಕ್ಟ್ ಮಾಡಿ ಒಂದು 24 ಮಕ್ಕಳು ನಮ್ಮಿಂದ ಇಲ್ಲಿ ಸೆಲೆಕ್ಟ್ ಆಗಿ ಟೂರ್ನಮೆಂಟಿಗೆ ಹೋಗಿದ್ದಾರೆ. ಅದರಿಂದ 10 ಮಕ್ಕಳು ಪ್ರಥಮ ಬಹುಮಾನ ಪಡೆದಿದ್ದಾರೆ, ಒಂದು 9 ಮಕ್ಕಳು ದ್ವಿತೀಯ ಬಹುಮಾನ, ಅದೇ ರೀತಿ ಒಂದು 5 ಮಕ್ಕಳು ತೃತೀಯ ಬಹುಮಾನವನ್ನು ಸಹ ಪಡೆದಿದ್ದಾರೆ. ಅಲ್ಲಿ ಸಹ ಹಾಗೆ ಮಕ್ಕಳು ಯಾವ ರೀತಿ ಪಂಚ್ ಕೊಡಬೇಕು, ಯಾವ ರೀತಿ ಕಿಕ್ಕು ಕೊಡಬೇಕು, ಎದುರಾಳಿ ದಾಳಿ ಮಾಡುವಾಗ ಯಾವ ರೀತಿ ಅದನ್ನು ತಪ್ಪಿಸಬೇಕು, ಅದನ್ನೆಲ್ಲ ಟ್ರಿಕ್ಸನ್ನು ಇವರು ಬಹಳ ಅತ್ಯುತ್ತಮ ರೀತಿಯಲ್ಲಿ ನಮಗೆ ಮಕ್ಕಳಿಗೆ ಹೇಳಿಕೊಟ್ಟಿದ್ದಾರೆ. ಇವರ ಸೇವೆ ನಮಗೆ ಇನ್ನೂ ಸಹ ಬೇಕು. ಇವರು ಇನ್ನೂ ಸಹ ಒಂದು ಉತ್ತಮ ರೀತಿಯಲ್ಲಿ ನಮ್ಮ ಶಾಲೆಯಲ್ಲಿ ಕರಾಟೆ ತರಗತಿಯನ್ನು ಮಕ್ಕಳಿಗೆ ನೀಡಿ ನಮ್ಮ ಮಕ್ಕಳು ಇನ್ನೂ ಸಹ ಉತ್ತಮ ಮಟ್ಟಕ್ಕೆ ಹೋಗುವುದರಲ್ಲಿ, ಒಳ್ಳೆಯ ಉನ್ನತ ಸ್ಥಾನಕ್ಕೆ ಹೋಗುವುದರಲ್ಲಿ ಇವರ ಸಹಕಾರ ಬೇಕು ಅಂತ ಹೇಳ್ತೇನೆ. ನಾನು ಇಲ್ಲಿ ಕರಾಟೆ ಸರಿಗೆ ಹಾಗೂ ನಾನು ಇಲ್ಲಿದ್ದು ನಮ್ಮ HMಗೆ ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ಬಹುಮಾನ ಪಡೆದ ಎಲ್ಲ ಮಕ್ಕಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಹೆಸರು ಚಂದ್ರಹಾಸ್ ಎಂ ಅಂತೇಳಿ, ದೈಹಿಕ ಶಿಕ್ಷಣ ಶಿಕ್ಷಕರಾಗಿದ್ದೇನೆ. ಬಹುಶಃ ತರಬೇತಿಯಲ್ಲಿ, ಕರಾಟೆ ತರಬೇತಿಯಲ್ಲಿ ಅವರು ಭಾಳ ಒಳ್ಳೆಯ ರೀತಿಯ ತರಬೇತಿಯನ್ನು ನೀಡ್ತಾರೆ. ಹಾಗೆಯೇ ಶಿಸ್ತು, ಸಮಯ ಪಾಲನೆ, ಮಕ್ಕಳಿಗೆ ಅದರ ಬಗ್ಗೆ ಬಹಳ ಒಂದು ರೀತಿಯ ಮಹತ್ವ, ಶಿಸ್ತು ಯಾವ ರೀತಿ ಇರಬೇಕು, ಯಾವ ರೀತಿ ಸಮಯ ಪಾಲನೆ ಮಾಡಬೇಕು ಅನ್ನುವಂಥ ವಿಷಯಗಳನ್ನು ಮನದಟ್ಟು ಮಾಡುವಲ್ಲಿ ಹಾಗೂ ಒಳ್ಳೆಯ ಈ ತರಬೇತಿಗೆ ನೀಡುವಲ್ಲಿ ಭಾಳ ಪ್ರಾಮುಖ್ಯತೆಯನ್ನು ನೀಡ್ತಾರೆ ಅಂತ ಹೇಳೋನ್ನು ಈ ಸಂದರ್ಭ.
ನಮಸ್ತೆ, ನನ್ನ ಹೆಸರು ಸೀಮಾ ಅಂತ. ನಾನು ಈ ಸ್ಕೂಲಲ್ಲಿ ಸಹ ಶಿಕ್ಷಕಿಯಾಗಿ ವರ್ಕ್ ಮಾಡ್ತಾ ಇದ್ದೇನೆ. ನಮ್ಮ ಶಾಲೆಯಲ್ಲಿ ಕರಾಟೆಯನ್ನು ಸತತ 2 ವರ್ಷಗಳಿಂದ ನಡೆಸ್ತಿದ್ದೇವೆ. ನಮಗೆ ಜೆರಾಲ್ಡ್ ಸರ್ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಮಕ್ಕಳನ್ನು ತಯಾರಿ ಮಾಡೋದ್ರಲ್ಲಿರ್ಬೋದು, ಕಾಂಪಿಟೇಷನ್ಗೆ ಕರ್ಕೊಂಡು ಹೋಗೋದ್ರಲ್ಲಿರ್ಬೋದು. ನಮಗೆ ಒಂದು ಮಕ್ಕಳನ್ನು ಹೇಗೆ ಒಂದು ಕಾಂಪಿಟೇಷನಲ್ಲಿ ಪ್ರಿಪೇರ್ ಮಾಡ್ತಾರಂದರೆ ತುಂಬ ಇಂಟ್ರೆಸ್ಟ್ ಆಗಿದ್ದಾರೆ ಮಕ್ಕಳು. ಈಗ ಲಾಸ್ಟ್ ಇಯರ್ಗಿಂತ ಈ ವರ್ಷ ತುಂಬ ಅಂದರೆ ಸ್ಟ್ರೆಂತ್ ಜಾಸ್ತಿ ಆಗಿದೆ. ನಮಗೆ ಸ್ವಲ್ಪ ಇಲ್ಲಿ ಸ್ಥಳದ ಅಭಾವ ಇದ್ದರೂ ಕೂಡ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ಒಂದು ಟ್ರೈನಿಂಗ್ ಇರ್ಬೋದು, ಅವರ ಡಿಸಿಪ್ಲಿನ್ ಆಗಿರ್ಬೋದು, ಈ ರೀತಿಯಿಂದಾಗಿ ನಮಗೆ ಒಳ್ಳೆ ರಿಸಲ್ಟ್ ಬರ್ತಾ ಉಂಟು. ಇಂಡಿವಿಜುವಲ್ ಆಗಿರ್ಬೋದು, ಅಂದರೆ ಅವರು ಔಟ್ಸೈಡ್ ಕಾಂಪಿಟೇಷನ್, ಈಗ ಸ್ಕೂಲಿಂದ ಅಲ್ಲ, ಬೇರೆ ಯಾವುದಾದ್ರೂ ಒಂದು ಕ್ಲಬ್ಬಿಂದೆಲ್ಲ ಕಾಂಪಿಟೇಟ್ ಮಾಡುವಾಗ ಕೂಡ ಒಳ್ಳೆ ರೀತಿಯಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಇದಕ್ಕೆ ನಮಗೆ ಜೆರಾಲ್ಡ್ ಸರ್ ತುಂಬ ಸಪೋರ್ಟ್ ಆಗಿದ್ದಾರೆ. ಅದೇ ರೀತಿ ನಮ್ಮ ಶಾಲೆಯ HM ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಎಲ್ಲರೂ ತುಂಬ ಸಪೋರ್ಟಿವ್ ಕೊಟ್ಟ ಕಾರಣ ನಮ್ಮ ಸ್ಕೂಲ್ ಇದರಲ್ಲಿ ಹೆಸರು ಬರ್ತಾ ಇದೆ. ಸೊ ಅದಕ್ಕಾಗಿ ಅವರಿಗೆ thanks ಹೇಳ್ತೇನೆ. Thank you.
ಕರಾಟೆಗೆ ಇಲ್ಲಿನ ಆಡಳಿತ ಮಂಡಳಿ, ಶಿಕ್ಷಕರು ಹಾಗೂ ಪೋಷಕರು ಪ್ರೋತ್ಸಾಹ ನೀಡಿದ ಪರಿಣಾಮವಾಗಿ ವಿದ್ಯಾರ್ಥಿಗಳು ಕರಾಟೆ ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಸಾಧ್ಯವಾಯಿತು ಎನ್ನುತ್ತಾರೆ ಕರಾಟೆ ಶಿಕ್ಷಕ ಸೆನ್ಸಾಯಿ ಜೆರಾಲ್ಡ್ ಫೆರ್ನಾಂಡಿಸ್ ಪೆದಮಲೆ.